ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಈ ಶಿಲುಬೆಯ ಧ್ಯಾನದ ದಿನಗಳಲ್ಲಿ ನಾವು ಪ್ರತಿದಿನ ಒಂದೊಂದು ವಾಕ್ಯದಿಂದ ನಾವು ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತನ ಪ್ರೀತಿ, ಪರಲೋಕದ ತಂದೆಯ ಪ್ರೀತಿ, ಆತನ ತ್ಯಾಗ, ಆತನ ಉದ್ದೇಶ, ಆತನ ಒಂದು ಮಮತೆ, ಜನರ ಮೇಲೆ ಇದ್ದ ಅಕ್ಕರೆ, ಬರೀ ಆತನ ಮಕ್ಕಳ ಮೇಲೆ ಅಲ್ಲ, ಇಡೀ ಜಗತ್ತಿನ ಮೇಲೆ ಆತನು ಇಟ್ಟ ಅಕ್ಕರೆ, ಆತನು ಇಟ್ಟಂತಹ ಪ್ರೀತಿ, ಉದ್ದೇಶ ಪೂರ್ವಕವಾಗಿ ಆತನು ಈ ತ್ಯಾಗವನ್ನು, ಈ ಬಲಿದಾನವನ್ನು ಮಾಡಿದನೆಂಬುದಾಗಿ, ನಮ್ಮೆಲ್ಲರಿಗೋಸ್ಕರ ಮಾಡಿದನೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಪ್ರತಿಯೊಂದು ವಾಕ್ಯ ಆಳವಾಗಿದೆ, ಪ್ರತಿಯೊಂದು ವಾಕ್ಯಕ್ಕೆ ಅರ್ಥಪೂರ್ಣವಾಗಿದೆ. ಅದನ್ನು ಎಲ್ಲವನ್ನು ನಾವು ತಿಳಿದುಕೊಳ್ಳಲು, ಗ್ರಹಿಸಲು ಅಸಾಧ್ಯ. ಆದರೆ ನಾವು ಸಾಧ್ಯವಾದ ಮಟ್ಟ ಮಟ್ಟದಲ್ಲಿ ನಾವು ಪ್ರಯತ್ನ ಪಡುವಾಗ ದೇವರು ನಮ್ಮ ಸಂಗಡ ಮಾತನಾಡಿ ಆತನ ಪ್ರೀತಿಯಿಂದ ನಮ್ಮನ್ನು ತುಂಬಿಸುವ ದೇವರಾಗಿದ್ದಾರೆ. ಇವತ್ತು ಕೂಡ ಯೋಹಾನ ಹದಿನೆಂಟು ನಾಲ್ಕು ಐದು ವಾಕ್ಯ, John eighteen verse four and five. ಆಗ ಯೇಸು ತನ್ನ ಮೇಲೆ ಬರುವುದನ್ನೆಲ್ಲ ತಿಳಿದು ಹೊರಗೆ ಹೋಗಿ, ನೀವು ಯಾರನ್ನು ಹುಡುಕುತ್ತೀರಿ ಎಂದು ಅವರನ್ನು ಕೇಳಿದನು. ಅದಕ್ಕೆ ಅವರು, ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಅನ್ನಲು ಯೇಸು ಅವರಿಗೆ, ನಾನೇ ಅವನು ಎಂದು ಹೇಳಿದನು. ಆತನನ್ನು ಹಿಡುಕೊಡುವ ಯೂದನು ಸಹ ಅವರ ಸಂಗಡ ನಿಂತಿದ್ದನು ಎಂಬುದಾಗಿ. ಹಲ್ಲೆಲೂಯ. ಇಲ್ಲಿ ವಾಕ್ಯ ಹೇಳುತ್ತಾ ಇದೆ, ಯೇಸು ಸ್ವಾಮಿ ತನ್ನ ಮೇಲೆ ಬರುವುದನ್ನೆಲ್ಲ ತಿಳಿದು ಹೊರಗೆ ಹೋಗಿ. ನೋಡಿ, ಯೇಸು ಸ್ವಾಮಿಯು ತನ್ನ ಶಿಷ್ಯರನ್ನ ಕರ್ಕೊಂಡು ಅಲ್ಲಿ ಕಿದ್ರೋನ್ ಹಳ್ಳದಲ್ಲಿದ್ದ ಒಂದು ತೋಟದಲ್ಲಿ, ಗೆತ್ಸೆಮೇನೆ ತೋಟದಲ್ಲಿ ಹೋಗಿ ಪ್ರಾರ್ಥನೆ ಮಾಡುವುದಕ್ಕೆ ಅವರು ಹೋಗಿದ್ದಾಗ, ಪ್ರಾರ್ಥನೆ ಮಾಡಿ ಮುಗಿಸಿದ ನಂತರ ಒಂದು ದಂಡು ಬರುತ್ತಾ ಇದೆ ಯೇಸುವನ್ನು ಹಿಡುಕೊಡುವುದು, ಹಿಡಿದುಕೊಂಡು ಹೋಗುವುದಕ್ಕಾಗಿ, ಅರೆಸ್ಟ್ ಮಾಡುವುದಕ್ಕಾಗಿ. ಅವರಿಗೆ ಗೊತ್ತಿತ್ತು, ಈ ತೋಟದಲ್ಲಿ ಯಾವಾಗಲೂ ಇವರು ಬಂದು ಪ್ರಾರ್ಥನೆ ಮಾಡುತ್ತಾರೆ, ಇಲ್ಲಿರುತ್ತಾರೆ ಎಂಬುದಾಗಿ. ಆ ದಂಡು ಬಂದ್ ಬರು ಬಂದಾಗ ಯೇಸು ಸ್ವಾಮಿ ಹೋಗಿ ಎಲ್ಲವನ್ನ ತಿಳಿದುಕೊಂಡ ಯೇಸು ಸ್ವಾಮಿ ಏನು ಈಗ ನೆಕ್ಸ್ಟ್ ಏನು ನಡೆಯುತ್ತದೆ ಎಂಬುದಾಗಿ ತಿಳಿದುಕೊಂಡು ಯೇಸು ಸ್ವಾಮಿ ಹೋಗಿ ಹೊರಗೆ ಹೋಗಿ ಹೇಳುತ್ತಾ ಇದ್ದಾರೆ, ಯಾರನ್ನು ಹುಡುಕುತ್ತಾ ಇದ್ದೀರಿ ಎಂಬುದಾಗಿ. ಅವರು ಹೇಳಿದರು, ನಜರೇತಿನ ಯೇಸುವನ್ನು ಹುಡುಕುತ್ತಾ ಇದ್ದೇವೆ. ಆಗ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನಾನೇ ನಜರೇತಿನ ಯೇಸು, ನನ್ನನ್ನು ಹಿಡ್ಕೊಂಡು ಹೋಗಿರಿ, ಇವರೆಲ್ಲರನ್ನು ಬಿಟ್ಟು ಬಿಡಿರಿ ಎಂಬುದಾಗಿ. ಹೋಗಿಲ್ಲ, ಅವರೆಲ್ಲ ಹೋಗಲಿ ಎಂಬುದಾಗಿ. Leave them, I am the Jesus of Nazareth ಎಂಬುದಾಗಿ ತನ್ನನ್ನು ಮುಂದಾಗಿ ಹೋಗಿ ವಾಲಂಟಿಯರ್ ಆಗಿ ಅವರು ಒಪ್ಪಿಸಿಕೊಡುತ್ತಾ ಇದ್ದಾರೆ. ಅವರಿಗೆ ಗೊತ್ತು, ಈ ವೇಳೆಯಲ್ಲಿ ತನ್ನನ್ನು ಹಿಡ್ಕೊಡೋದಕ್ಕೆ, ಹಿಡಿದುಕೊಂಡು ಹೋಗುವುದಕ್ಕೆ ಜನರು ಕತ್ತಿಯಿಂದಲೂ ಆಯುಧಗಳಿಂದಲೂ ಬರುತ್ತಾ ಇದ್ದಾರೆ. ಒಂದು ಕೈದಿಯನ್ನು ಹಿಡಿದುಕೊಂಡು ಹೋಗುವ ರೀತಿಯಲ್ಲಿ ಯಹೂದನು ತೋರಿಸಿಕೊಡುವ ಯೂದಾಸ್ ಅಲ್ಲಿದ್ದಾನೆ, ಅವರ ಜೊತೆ ಅಲ್ಲಿದ್ದಾನೆ. ಬಿಫೋರ್ ಹಿ ಕಿಸ್ಡ್, ಬಿಫೋರ್ ಅವನು ತೋರಿಸಿಕೊಡುವುದಕ್ಕಿಂತ ಮುಂಚೆನೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನೇ ಯೇಸು, ನನ್ನನ್ನು ಕರ್ಕೊಂಡು ಹೋಗಿರಿ, ನನ್ನ ಶಿಷ್ಯರನ್ನು ಬಿಟ್ಟು ಬಿಡ್ರಿ. ಮುಂದೆ ಕೆಳಗಡೆ ಓದಿ ನೋಡುವಾಗ ಅಲ್ಲಿ ಹತ್ತನೇ ವಾಕ್ಯ ಹೇಳುತ್ತಾ ಇದೆ, ತನ್ನ ನನಗೆ ಕೊಡಲ್ಪಟ್ಟ ಎಲ್ಲರಲ್ಲಿ ಒಬ್ಬರನ್ನು ನಾನು ಕಳೆದುಕೊಂಡಿಲ್ಲ. ದೇವರು ಯೇಸು ಸ್ವಾಮಿಯ ಕೈಯಲ್ಲಿ ಯಾರನ್ನೆಲ್ಲ ಕೊಟ್ಟರು, ಶಿಷ್ಯರಾಗಿ ಕೊಟ್ಟರೋ, ಅದರಲ್ಲಿ ಒಬ್ಬರ ಒಬ್ಬನನ್ನಾದರೂ ಯೇಸು ಸ್ವಾಮಿ ಕಳೆದುಕೊಳ್ಳಲಿಕ್ಕೆ ಮನಸ್ಸು ಮಾಡಲಿಲ್ಲ. ಎಲ್ಲರೂ ಸುರಕ್ಷಿತವಾಗಿರಬೇಕು, ಒಬ್ಬರಾದರೂ ನಾಶವಾಗಬಾರದು, ನನ್ನನ್ನು ಹಿಡ್ಕೊಂಡು ಹೋಗುವವರು ನನ್ನ ಶಿಷ್ಯರನ್ನು ಹಿಡ್ಕೊಂಡು ಹೋಗಬಾರದು ಎಂಬುದಾಗಿ ಯೇಸು ಸ್ವಾಮಿ ಮುಂಚೆ ಎದ್ದು ಹೋಗಿ ನಾನು ನಾನು ನನ್ನನ್ನು ಹಿಡಿಯಿರಿ, ಇವರನ್ನ ಬಿಡ್ರಿ ಎಂಬುದಾಗಿ ಅಲ್ಲಿ ನಿಂತುಕೊಂಡಿದ್ದನ್ನು ನಾವು ನೋಡುತ್ತಾ ಇದೆ. ಎಂಥ ದೊಡ್ಡ ಪ್ರೀತಿ! ಇದೆಲ್ಲ ಮಾಡಿದ ಯೇಸು ಸ್ವಾಮಿ ಇವತ್ತು ಕೂಡ ನಿಮ್ಮನ್ನು ನನ್ನನ್ನು ಎಲ್ಲ ಪರಿಸ್ಥಿತಿಗಳಿಂದ ಬಿಡಿಸಿ ತಪ್ಪಿಸಿ ಕಾಪಾಡುವುದಕ್ಕೆ ಶಕ್ತರಾಗಿದ್ದಾರೆ. ಯಾವುದೇ ಕಷ್ಟ ಇಕ್ಕಟ್ಟಲ್ಲಿ ನಾವಿದ್ದರೂ ಕೂಡ ನಮ್ಮನ್ನು ಬಿಡಿಸುವುದಕ್ಕಾಗಿಯೇ ಯೇಸು ಸ್ವಾಮಿ ತನ್ನನ್ನು ಒಪ್ಪಿಸಿಕೊಟ್ಟರು. ಹಲ್ಲೆಲೂಯ. ಆದ ಕಾರಣ ಶಿಷ್ಯರನ್ನು ಭದ್ರವಾಗಿ, ಹಲ್ಲೆಲೂಯ, ಈ ಲೋಕಕ್ಕಾಗಿ ಶಿಷ್ಯರನ್ನು ತಯಾರಿ ಮಾಡಿದರು. ಲೋಕದ ಸುವಾರ್ತೀಕರಣಕ್ಕೋಸ್ಕರ ಅವರವರನ್ನು ಸಿದ್ಧ ಮಾಡಿ ಅವರನ್ನು ಕಳೆದುಕೊಳ್ಳದೆ ಜೋಪಾನವಾಗಿ, ಹಲ್ಲೆಲೂಯ. ಅವರು ತಪ್ಪು ಮಾಡುವವರು, ಎಡವುವವರು, ಜಾರುವವರು, ಅಳ್ಳಗಳೆಯುವವರು, ತೋರಿಸಿಕೊಡುವವರು, ಆದರೂ ಆದರೂ ಭಯಪಡುವವರು, ಓಡಿ ಹೋಗುವವರು. ಯೇಸು ಸ್ವಾಮಿಯನ್ನು ಬಿಟ್ಟು ಎಲ್ಲ ಶಿಷ್ಯರು ಓಡಿ ಹೋದರು. ಆದರೂ ಯೇಸು ಸ್ವಾಮಿ ಅವರನ್ನು ಬಿಟ್ಟು ಕೊಡಲಿಲ್ಲ. ಹಲ್ಲೆಲೂಯ. ಒಬ್ಬನನ್ನಾದರೂ ಕಳೆದುಕೊಳ್ಳಲಿಲ್ಲ. ಆ ಪ್ರವಾದನೆಯನ್ನು ನೆರವೇರಿಸಿದರು. Hallelujah. Oh thank you Jesus. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ, ದೇವರಿಗೆ ವಂದನೆ, ಕೃತಜ್ಞತೆ. ಸ್ವಾಮಿ ಏಸಪ್ಪ, ನಿಮಗೆ ಕೋಟಿ ವಂದನೆ, ಕೋಟಿ ಸ್ತೋತ್ರಪ್ಪ. ನೀನು ನಿನ್ನನ್ನು ಒಪ್ಪಿಸಿಕೊಟ್ಟ ಕಾರಣ ಸ್ವತಃ ನೀನೇ ಹೋಗಿ ನಿನ್ನನ್ನು, ನಾನೇ ಯೇಸು, ನನ್ನನ್ನು ಕರ್ಕೊಂಡು ಹೋಗ್ರಿ, ಇವರನ್ನು ಬಿಟ್ಟು ಬಿಡ್ರಿ ಎಂಬುದಾಗಿ ನಮ್ಮ ಪರವಾಗಿ ಸ್ವಾಮಿ ನೀನು ನೀವು ನಮ್ಮ ಜಾಗವನ್ನು ತಕ್ಕೊಂಡು ನಮ್ಮನ್ನು ತಪ್ಪಿಸಿ ಕಾಪಾಡಿದ್ದೀ ರಾಜ. ಆದ ಕಾರಣನೇ ನಾವೆಲ್ಲರೂ ಆ ತ್ಯಾಗ ಇಂದಲೇ ನಾವು ಇವತ್ತು ಬದುಕಿದ್ದೇವೆ, ಜೀವಿಸುತ್ತಾ ಇದ್ದೇವೆ. ನಿನ್ನ ಮಕ್ಕಳೆಂಬ ಸೌಭಾಗ್ಯ ನಮಗೆ ಸಿಕ್ಕಿದೆ ರಾಜ. ಮಾತ್ರವಲ್ಲದೆ ನಿನ್ನ ಸೇವಕರಾಗಿ, ನಿನ್ನ ಶಿಷ್ಯರಾಗಿ, ನಿನ್ನ ದಾಸರು, ನಿನ್ನ ದಾಸಿಗಳಾಗಿ ನಾವು ಬದಲಾದೆವು ಸ್ವಾಮಿ. ಅಯ್ಯ, ನಮ್ಮನ್ನು ನಿನ್ನ ಸೇವೆಗಾಗಿ ಬದುಕಿಸಿ, ನಮ್ಮನ್ನು ಪಾರು ಮಾಡಿ ತಪ್ಪಿಸಿ ನೀನು ನಮ್ಮ ಪರವಾಗಿ ತ್ಯಾಗ ಮಾಡಿದಿ ಸ್ವಾಮಿ. ನಿನ್ನ ತ್ಯಾಗಕ್ಕೆ ನಾವು ಕೋಟಿ ಕೋಟಿ ವಂದನೆ ಸಲ್ಲಿಸುತ್ತೇವೆ ರಾಜ. ಅಪ್ಪ, ನಿನ್ನ ತ್ಯಾಗವನ್ನು ಎಂದಿಗೂ ಮರೆಯದೆ ನಿನ್ನ ತ್ಯಾಗವನ್ನು ನೆನೆಸಿಕೊಂಡು ಅದಕ್ಕೆ ನಾವು ಬದಲಾಗಿ ನಮ್ಮನ್ನು ತ್ಯಾಗ ಮಾಡಿ ನಿನ್ನ ಸೇವೆ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ರಾಜ. ಶಿಷ್ಯರು ಓಡಿ ಹೋದರು, ಆದರೆ ಆ ಶಿಷ್ಯರ ಮೇಲೆ ನಿನ್ನ ಅಭಿಷೇಕವನ್ನು ಸುರಿಸಿ ಅವರನ್ನು ಕೂಡ ಮತ್ತೆ ಬಲಪಡಿಸಿದ್ದಿ. ಅದೇ ರೀತಿ ನಮ್ಮನ್ನು ಬಲಪಡಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವ ಸೇವಕರೇ, ದೇವ ಶಿಷ್ಯರೇ, ನಮ್ಮನ್ನು ನಿಮ್ಮನ್ನು ಅವರು ತಪ್ಪಿಸಿದರು, ನಮ್ಮನ್ನು ಕಾಪಾಡಿದರು, ನಮ್ಮನ್ನು ಅವರು ಭದ್ರವಾಗಿ ಇಟ್ಟು ತನ್ನನ್ನು ಒಪ್ಪಿಸಿಕೊಟ್ಟರು. ನಮಗಾಗಿ ಅವರು ತ್ಯಾಗವಾದರು. ನಮ್ಮನ್ನು ಇವತ್ತು ಸೇವೆ, ಆತನ ಸೇವೆ ಮಾಡುವವರಾಗಿ, ಶಿಷ್ಯರಾಗಿ ನಮ್ಮನ್ನು ಆದುಕೊಂಡ ಒಂದು ಉದ್ದೇಶವಿದೆ. ಹಲ್ಲೆಲೂಯಾ. ನಮ್ಮನ್ನು ಬಲಪಡಿಸುವ ದೇವರಿಂದ ಎಲ್ಲವನ್ನು ಮಾಡಲು ನಾವು ಶಕ್ತರಾಗಿದ್ದೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.